ಲಾಸ್ಟ್ ವೀಡಿಯೋದಲ್ಲಿ ನೋಡಿರಲ್ವಾ, ವಾಶ್ ಮಾಡಿ ಬಟ್ಟೆಯಲ್ಲಿ ಕಟ್ಟಿಟ್ಟಿದ್ದು. ನಾನು ಬರೀ ಜಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಅಷ್ಟೇ ಕಟ್ಟಿದ್ದೀನಿ, ಜಾಸ್ತಿ ಮೊಳಕೆ ಬೇಡ ಅಂತ. ನೋಡಿ ಚಿಕ್ಕ ಚಿಕ್ಕದಾಗಿ ಬಂದಿದ್ದಲ್ಲ, ಇಷ್ಟೇ ಸಾಕು. ಜಾಸ್ತಿ ಆದರೆ ಪ್ರೋಟೀನ್ ಹೈ ಆಗುತ್ತೆ. ಸೊ ಇಷ್ಟೇ ಸಾಕು. ಇನ್ನು ಇವಾಗ ಸಿಕ್ಸ್ ಮಂತ್ ಅಲ್ವಾ, ಸೊ ಇಷ್ಟು ಸಾಕಾಗುತ್ತೆ. ಸೊ ಇವಾಗ ಇದನ್ನು ಈ ಥರ ಪ್ಲೇಟಲ್ಲಿ ಹಾಕ್ಬಿಟ್ಟು ನೆರಳಲ್ಲೇ ಒಣಗಿಸಿರೋದನ್ನ, ಬಿಸಿಲಿಗೆ ಇಟ್ಟಿಲ್ಲ, ಇದನ್ನ ನೆರಳಲ್ಲೇ ತ್ರೀ ಡೇಸ್ ಒಣಗಿಸಿದ್ದೀನಿ. ಇದಾದಮೇಲೆ ಪ್ರೊಸೀಜರ್ ಏನು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ.
Welcome back to my YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ ಪಾರ್ಟ್ ಟೂ ಅಂದರೆ ಸಾ ಇದನ್ನು ಸಾಲಿಡ್ನ ಮಾಡೋದು ಹೇಗೆ ಅಂತ ಬೇಬಿಗೆ, ಸಿಕ್ಸ್ ಮಂತ್ ಬೇಬಿಗೆ ಫಸ್ಟು ಸ್ಟೆಪ್ಪು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೈ ಮಾಡಿದ್ದೇನೆ. ಇವಾಗ ಅದು ನಾನು ಬಟ್ಟೆಲಿ ಹಾಕಿ ಕಟ್ಟಿ ಆಮೇಲೆ ಇದನ್ನು ತ್ರೀ ಡೇಸ್ ಒಣಗಿಸಿದ್ದೀನಿ. ಆ್ಯಕ್ಚುಲಿ ಇದನ್ನು ನೆರಳಲ್ಲಿ ಒಣಗಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ನಮ್ಮ ಮಮ್ಮಿ. ಸೊ ಹಾಗಾಗಿ ನೆರಳಲ್ಲಿ ಒಣಗ್ಸೋಕ್ಕೆ ಒಂದು ತ್ರೀ ಡೇಸ್ ಟೈಮ್ ತೊಗೋತು. ತ್ರೀ ಡೇಸ್ ಒಣಗಿಸಿದ್ದೀನಿ. ಇವಾಗ ಇದು ಒಣಗಿಸಿದ ಮೇಲೆ ಯಾವ ಥರ ಇರಬೇಕು ಅಂತಂದರೆ ನೋಡಿ, ಸೌಂಡ್ ಬರುತ್ತೆ ಯಾವ ಥರ ಅಂದರೆ ಈ ಥರ ಸೌಂಡ್ ಬರಬೇಕು, ಕಟಿ ಕಟಿ ಅಂತ ಸೌಂಡ್ ಬರಬೇಕು. ಆ ಥರ ಒಣಗಿ ಆ ಥರ ಕಟಿ ಕಟಿ ಅಂತ ಸೌಂಡ್ ಬಂದರೆ ಇದು ಚೆನ್ನಾಗಿ ಒಣಗಿದೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಇದು ಮಾಡಲಿಕ್ಕಿದ್ದು ರೆಡಿ ಇದೆ. ಇವಾಗ ಇದಕ್ಕೆ ಏನು ಆ್ಯಡ್ ಮಾಡ್ತೀನಿ ಅಂತ, ಇವಾಗ ಇನ್ನು ಸಿಕ್ಸ್ ಮಂತ್ ಓಲ್ಡ್ ಆಗಿರೋದ್ರಿಂದ ಇದಕ್ಕೆ ಜಾಸ್ತಿ ಏನು ಕಾಳೆಲ್ಲ ಹಾಕ್ತಾರೆ ಕೆಲವರು, ಹೆಸರುಬೇಳೆ, ತೊಗರಿಬೇಳೆ, ಅಕ್ಕಿ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿಬಿಟ್ಟು ಹಾಕಿ, ಹಾಗೆ ಎಲ್ಲ ಥರ ಡ್ರೈ ಫ್ರೂಟ್ಸ್ನ ಹಾಕ್ಬಿಟ್ಟು ಆ್ಯಡ್ ಮಾಡ್ತಾರೆ. ಸೊ ಇನ್ನು ಸಿಕ್ಸ್ ಮಂತ್ ಬೇಬಿ ಎಲ್ಲ ಡೈಜೆಷನ್ ಸರಿ ಆಗಲ್ಲ. ಸೊ ಹಾಗಾಗಿ ಫಸ್ಟ್ ಸ್ಟೆಪ್ಪಲ್ಲಿ ನಾವು ಅದೆಲ್ಲ ಹಾಕೋದೆಲ್ಲ ಏನಿಲ್ಲ. ಸೊ ಜಸ್ಟು ಒಂದು ಟೂ ಇಂಗ್ರೀಡಿಯೆಂಟ್ಸ್ ಮಾತ್ರ ಹಾಕ್ತೀನಿ. ಅದು ಏನೇನು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಅದೆಲ್ಲ ರೆಡಿ ಆದಮೇಲೆ ಇದನ್ನು ಯಾವ ಥರ ರೆಡಿ ಮಾಡ್ಕೊಂಡು ಇಟ್ಕೋತೀನಿ, ಹಾಗೆ ಏನು ಫೈನಲ್ಲಾಗಿ ಯಾವ ಥರ ಮಾಡ್ತೀನಿ ಅಂದ್ಬಿಟ್ಟು ತೋರಿಸ್ತೀನಿ.
ಎರಡು ಬಾದಾಮಿ, ಎರಡು ಗೋಡಂಬಿ ಅಷ್ಟೇ ಆ್ಯಡ್ ಮಾಡ್ತಿರೋದು, ಬೇರೆ ಏನಿಲ್ಲ. ಟೇಸ್ಟ್ಗೋಸ್ಕರ. ಹಾಗೆ ಸ್ವಲ್ಪ ಇವಾಗಲೇ ಡೈಜೆಷನ್ ಒಂಚೂರು ಇಂಪ್ರೂವ್ ಆಗಲಿ, ಈಗ ಸ್ವಲ್ಪನೇ ಕೊಟ್ಟು ಆಮೇಲೆ ನಿನ್ನ ಜಾಸ್ತಿ ಹಾಕಲಿಕ್ಕೆ ಸ್ವಲ್ಪ ಸ್ಟಾರ್ಟ್ ಮಾಡಿರೋದು ಇದು ಅಷ್ಟೇ. ಕ್ವಾಂಟಿಟಿ ಸ್ವಲ್ಪದಿಂದ ಜಾಸ್ತಿ ಹೋಗ್ಬೇಕಲ್ವ, ಹಾಗಾಗಿ ಫಸ್ಟು ಟೂ ಹಾಕ್ಬಿಟ್ಟು ನೋಡಿ, ಆಮೇಲೆ ಡೈಜೆಷನ್ ಚೆನ್ನಾಗಿ ಆಗ್ತಿದೆ ಅಂದರೆ ನೆಕ್ಸ್ಟ್ ಕಂಟಿನ್ಯೂ ಮಾಡೋದು. ಈ ಥರ ನೈಸಾಗಿ ಆಗಿದೆ. ಸೊ ಇದನ್ನು ಇನ್ನೂ ಒಂದು ಸಾರಿ ಸಾಣಿಸ್ಬಿಟ್ಟು ಮತ್ತೆ ಮಾಡ್ಕೋಬೇಕು. ಹೇಗೆ ಮಾಡ್ತೀನಿ ಅಂತ ನೋಡಿ.
ಈ ಥರದೊಂದು ಬೌಲ್ ತೊಗೋಬೇಕು. ಇದಕ್ಕೆ ಜರಡಿ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಹಿಂಗೆ ಬಟ್ಟೆನ ಚೆನ್ನಾಗಿರೋದು ಒಂದು ವೈಟ್ ಕಲರ್ ಬಟ್ಟೆ ತೊಗೊಂಡು ಕಟ್ಕೋಬೇಕು. ನಾವು ಜರಡಿಯಲ್ಲಿ ಸಾಣಿಸಿದ್ರೆ ಆ ಜರಡಿಯಲ್ಲಿ ಸ್ವಲ್ಪ ತರಿ ತರಿನೇ ಬೀಳುತ್ತೆ, ಮಗುಗೆ ಅಷ್ಟು ತರಿ ತರಿ ಬೆಸ್ಟ್ ಅಲ್ಲ ಅಂತ ನನಗನ್ಸುತ್ತೆ. ಸ್ವಲ್ಪ ಇನ್ನೂ ಅಂದರೆ ಈ ಬಟ್ಟೆಯಲ್ಲಿ ಇಂದ ಬಂದಿರುತ್ತಲ್ವ ಅಷ್ಟು ಸಾಫ್ಟಾಗಿರೋದು ತಿನ್ನಿಸ್ಬೇಕು. ಯಾಕಂದರೆ ಇನ್ನೂ ಅದಕ್ಕೆ ಡೈಜೆಷನ್ ಕೆಪಾಸಿಟಿ ಇರಲ್ಲ. ಹಾಗೆ ಸಾಲೋವಿಂಗ್ ಅಂದರೆ ನುಂಗೋಕ್ಕೂ ಕೂಡ ಕಷ್ಟ ಆಗುತ್ತೆ. ಸೊ ಸಾಲಿಡ್ ಅಂದರೆ ತುಂಬ ತೆಳು ಇರಬೇಕಲ್ವ, ಹಾಗಾಗಿ ನಾವು ಈ ಥರ ಬಟ್ಟೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಬೆಸ್ಟು ಚೆನ್ನಾಗಿರೋ ಚೆನ್ನಾಗಿರೋದು ಸಿಗುತ್ತೆ ಹಿಟ್ಟು. ಈ ಥರ ಮಾಡಿಕೊಂಡು ನಮ್ಮ ಸೈಡೆಲ್ಲ ಇದಕ್ಕೆ ಒಡ್ರಾಗಿ ಹಿಟ್ಟು ಅಂತ ಹೇಳ್ತೀವಿ. ಇದನ್ನು ಈ ಥರ ಕಟ್ಕೊಂಡು ರೆಡಿ ಮಾಡಿ. ಬಿಗಿ ಆಗ್ತಾ ಇಲ್ಲ, ಲೆಂತ್ ಕಮ್ಮಿ ಆಗ್ತಾ ಇಲ್ಲ.
ಈ ಥರ ರೆಡಿ ಮಾಡಿಕೊಂಡು ಈ ಥರ ಮಾಡ್ಕೋಬೇಕು. ಇದಕ್ಕೆ ಇವಾಗ ಇದು ರೆಡಿ ಮಾಡಿದ್ವಲ್ಲ ಹಿಟ್ಟನ್ನ ಹಾಕ್ಕೊಂಡು ನೀಟಾಗಿ ಸಾಣಿಸ್ಕೋಬೇಕು. ನೋಡಿ ಈ ಥರ ಸ್ವಲ್ಪ ಟೈಮ್ ಹಿಡಿಯುತ್ತೆ, ನಿಧಾನಕ್ಕೆ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಮಾಡ್ಕೊಂಡಿದ್ದೇನೆ, ಯಾಕೆಂದರೆ ಒನ್ ಮಂತ್ ಅಂದರೆ ಒಂದು ಫಿಫ್ಟೀನ್ ಡೇಸ್ ಇದನ್ನು ತಿನ್ನಿಸ್ಬಿಟ್ಟು ಮತ್ತೆ ಫಿಫ್ಟೀನ್ ಡೇಸ್ ಅಕ್ಕಿ ಸರಿ ಮಾಡಿಬಿಟ್ಟು ತಿನ್ನಿಸೋದು. ಹಾಗೆ ಆಮೇಲೆ ಏಯ್ಟ್ ಮಂತ್ ಆಗುತ್ತೆ, ಏಯ್ಟ್ ಮಂತ್ಗೆ ಮತ್ತೆ ಬೇರೆ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ಒನ್ ಮಂತಲ್ಲಿ ಅವ್ರ ಡೈಜೆಷನ್ ಹೇಗಿದೆ ಅಂತ ನೋಡಿಕೊಂಡು ಆ ಡೈಜೆಷನ್ ಮೇಲೆ ಯಾವ ಥರ ಅಂದರೆ ಇದು ಸರಿ ಅವ್ರಿಗೆ ಸರಿ ಹೋಗ್ತಿದೆ ಅಂದರೆ ಇದಕ್ಕಿಂತ ಸ್ವಲ್ಪ ಪ್ರೋಟೀನ್ ಜಾಸ್ತಿ ಇರೋದನ್ನ ಆ್ಯಡ್ ಮಾಡಬೇಕಾಗುತ್ತೆ. ಇವಾಗ ಒಂದು ಸರಿಗೆ ಜಾಸ್ತಿ ಪ್ರೋಟೀನ್ ಇರೋದನ್ನ ಮಕ್ಳಿಗೆ ಕೊಡೋದ್ರಿಂದ ಅವ್ರಿಗೆ ಡೈಜೆಷನ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ನಾನು ಇದನ್ನು ಎಲ್ಲ ಸರಿನೂ ಮಾಡೋಕ್ಕೆ ಟೈಮ್ ಹಿಡಿಯುತ್ತೆ, ಸ್ವಲ್ಪ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಕೆಳಗಡೆ ಬರುತ್ತೆ ಸಾಫ್ಟಾಗಿ ಅಂತ. ತರಿ ಮೇಲೆ ಉಳಿಯುತ್ತೆ. ಬೇಕು ಅಂದರೆ ಇನ್ನೊಂದು ಸರಿ ಮಿಕ್ಸಿ ಮಾಡಿಕೊಂಡು ಅದನ್ನು ಜಾಸ್ತಿ ತರಿ ಬರ್ತಾಯಿದೆ ಅಂತಂದರೆ ಆ ತರಿನ ಇನ್ನೊಂದು ಸರಿ ಮಿಕ್ಸಿ ಮಾಡ್ಕೋಬೋದು ನೀವು. ನೋಡಿ ಎಷ್ಟು ಸಾಫ್ಟಾಗಿರೋದು ಬರುತ್ತೆ, ಇಷ್ಟು ಸಾಫ್ಟಾಗಿ ಬರುತ್ತೆ. ಸೊ ಇದೆಲ್ಲ ಕೊನೆ ಫೈನಲ್ ಆದಮೇಲೆ ತೋರಿಸ್ತೀನಿ. ರೆಡಿಯಾಗಿದೆ. ಸಿ ಎಮ್ಮ ಇವಾಗ ಎದ್ದು ಬಂದು ಇಲ್ಲೇ ಮಲಗಿದ್ದಾಳೆ, ನಿದ್ದೆ ಮುಗೀತವಳ್ದು. ನಮ್ಮದು ಹಸಿಟ್ಟು ರೆಡಿ ಆಯಿತು, ಆಯಿತು ಹ್ಞೂ ಫೈನಲ್ ಆಗಿದೆ. ಇಷ್ಟು ತರಿ ಬಂದಿದೆ. ಇದನ್ನು ತರಿ ಇನ್ನೊಂದು ಸರಿ ನಾನು ಮಿಕ್ಸಿ ಮಾಡ್ಕೊತೀನಿ. ಇವಾಗ ನಿಮಗೆ ತೋರಿಸ್ತೀನಿ ತೆಗೆದ್ಬಿಟ್ಟು ಎಷ್ಟು ಬಂದಿದೆ ಅಂತ. ಅಮ್ಮ ಓದಿದ್ ಓದಿ ಬೇಡಮ್ಮ ಸಿಯಾ. ವಿಡಿಯೋ ನೋಡಿ ಈ ಥರ ಬಂದಿದೆ ಹಿಟ್ಟು. ಇದು ಎಷ್ಟು ಸಾಫ್ಟ್ ಇದೆ ಅಂದರೆ ತುಂಬ ಸಾಫ್ಟ್ ಇದೆ, ಚೆನ್ನಾಗಿದೆ. ಇದನ್ನು ಇವಾಗ ಸ್ಟೋರ್ ಮಾಡಿಟ್ಕೋಬೇಕು. ಅದನ್ನು ಇನ್ನೊಂದು ಸರಿ ಮಿಕ್ಸಿ ಮಾಡ್ಕೊಂಬಂದು ಅದನ್ನು ಕೂಡ ನಾನು ಇದೇ ಥರ ಮಾಡ್ಕೊತೀನಿ. ಇವಾಗ ರೆಡಿಯಾಗಿದೆ ಇದು.
ಈ ಥರ ಹೇರ್ ಟೈಟ್ ಕಂಟೈನರಲ್ಲಿ ನೀಟಾಗಿ ಹಾಕ್ಬಿಟ್ಟು ಟೈಟಾಗಿ ಮುಚ್ಚಿಟ್ರೆ ಇದೇನಾಗಲ್ಲ. ನಾನಿದು ಒಂದು ಫಿಫ್ಟೀನ್ ಡೇಸ್ ಅಂದರೆ ಒಂದು ಮಂತ್ ಆಗುತ್ತೆ. ಇದು ಒಂದು ಸ್ಪೂನ್ ಅಷ್ಟೇ, ಒನ್ ಟೈಮ್ ಅಷ್ಟೇ ಅಲ್ವಾ ಕೊಡೋದು. ಸೊ ಒನ್ ಮಂತ್ ಆಗುತ್ತೆ. ಆಮೇಲಿಂದ ನೆಕ್ಸ್ಟು ಅಕ್ಕಿ ಸರಿ ಮಾಡೋದು, ಅದನ್ನು ಹೇಗೆ ಅಂತ ಬಿಟ್ಟು ಒಂದು ವೀಡಿಯೋ ಮಾಡಾಕ್ತೀನಿ. ಹಾಗೆ ನೆಕ್ಸ್ಟ್ ಅಕ್ಕಿ ಸರಿ ಹೇಗೆ ಮಾಡೋದು, ಹಾಗೆ ಮತ್ತು ಅದಕ್ಕೇನು ಆ್ಯಡ್ ಮಾಡ್ತೀನಿ, ಮತ್ತು ಇದನ್ನು ಹೇಗೆ ಎಷ್ಟು ಕ್ವಾಂಟಿಟಿ ಎಷ್ಟು ತೊಗೋತೀನಿ, ಎಷ್ಟು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ತೀನಿ.
ಚಿನ್ನಿ, ಆ ಬಿಡೆ ಕೂದಲು.
ಇಷ್ಟಾಗಿದೆ. ಸೊ ಇನ್ನೂ ಒಂದು ಸ್ವಲ್ಪ ಇದೆಲ್ಲ ಅದನ್ನು ಮಾಡಾಕಿದರೆ ಒಂದು ಅರ್ಧಕ್ಕಿಂತ ಜಾಸ್ತಿ ಆಗುತ್ತೆ. ಸೊ ಇಷ್ಟು ಸಾಕಾಗುತ್ತೆ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.
ಹಿಡ್ಕೋಬೇಕು ಇವಾಗ ಇದನ್ನ, ಅದನ್ನ ಹಿಡ್ಕೋಬೇಕು ಇವಾಗ ಬೇಗ, ಅರ್ಜೆಂಟ್ ಅರ್ಜೆಂಟ್ ಹಿಡ್ಕೋಬೇಕಿದ್ನ.
ಬಾಯ್ ಬಾಯ್.
ಹಿಡ್ಕ ಹಿಡ್ಕ, ಹಾಕ್. ಸಿಕ್ತು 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 ಸಿಕ್ತು.